Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಿಮಗೆಲ್ಲ ಗೊತ್ತು. ಎಲ್ರಿಗೂ ಹೊಸ ವರ್ಷದ ಶುಭಕಾಮನೆಗಳನ್ನು ಹೇಳ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ, ಆರೋಗ್ಯ ಸಂಪತ್ತು ಎಲ್ಲದನ್ನೂ ಎಲ್ಲರಿಗೂ ಕೊಡ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೆ ಮತ್ತು ಈ ಭಾಗದ ಎಲ್ಲ ಜನಸ್ತೋಮಕ್ಕೆ ಆಗ್ಲಿ ಅಂತಕ್ಕಂಥ ಶುಭ ಕಾಮನೆಗಳನ್ನು ಹೇಳಿ ನನ್ನ ಮಾತನ್ನು ಪ್ರಾರಂಭ ಮಾಡ್ತೇನೆ. ಬಹಳ ಪ್ರಮುಖವಾಗಿ ಒಂದು ತಿಂಗಳಿಂದ ಚರ್ಚೆ ನಡೀತಾ ಇದೆ. ಇತ್ತೀಚೆಗೆ ನಾನು ಯರಗನಾಳಿಗೆ ಹೋಗಿದ್ದೆ. ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಅದು, ಯರಗನಾಳಿಗೆ ಹೋಗಿದ್ದೆ. ನನಗೆ ಹೇಳಿದ್ರು, ಈ ರೀತಿ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಈ ರೀತಿ ಸಮಸ್ಯೆ ಇದೆ, Sugar Factory ಪ್ರಾಬ್ಲಮ್ ಇದೆ, ತಾವು ಇದ್ರೊಳಗೆ ಸ್ಪಂದಿಸಬೇಕು ಅಂತ ಹೇಳಿದ್ರು. ನನ್ನ ಮನೆಗೆ ಬರ್ತೀನಿ ಅಂತ ಬೇಡ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಕಡೆಕಲ್ಲು, ಉಂಬ್ಳಬೈಲು ಮತ್ತೆ ಮತ್ತೂರು ಭಾಗದಿಂದ 220 ಜನ ಬರ್ತಾರೆ with survey number, Aadhaar card, ಅವ್ರದ್ದು ID card, ಯಾವ್ಯಾವ ಸರ್ವೆ ನಂಬರಲ್ಲಿ ಯಾರ್ಯಾರು ಇದ್ದಾರೆ ಅಂತಕ್ಕಂಥ ಪೂರ್ಣ ಮಾಹಿತಿಯನ್ನ ನಾನು ಅಲ್ಲಿ ತರಿಸ್ಕೊಂಡೆ. ನಾನು ಎರಡು ಕಾರಣಕ್ಕಾಗಿ, ಒಂದು ಮೇಘರಾಜ್ರವರು ವ್ಯಕ್ತಿಗತವಾಗಿ ಆರೋಪ ಮಾಡಿದ್ದಾರೆ, ಅದಕ್ಕೊಂದು ಉತ್ತರ ಕೊಡ್ಬೇಕಾಗುತ್ತೆ. ಮತ್ತು ಜನರಲ್ ಅಲಿಗೇಷನ್ ಕೆಲವರು ಮಾಡಿರ್ತಕ್ಕಂಥದ್ದು, ನಮ್ಮವರು ಮಾಡಿದ್ದಾರೆ, ಅವರು ಮಾಡಿದ್ದಾರೆ, ಬಟ್ ಅವ್ರು ಜನರಲ್ ಅಲಿಗೇಷನ್, ಯಾರು ಅಧಿಕಾರದಲ್ಲಿ ಇರ್ತಾರೆ ಜನ ಅವ್ರನ್ನೇ ಪ್ರಶ್ನೆ ಮಾಡ್ಬೇಕು, ಅದು ತಪ್ಪೇನಿಲ್ಲ. ಸುಮಾರು ಸರ್ವೆ ನಂಬರ್ 33 ನಿಧಿಗೆನಲ್ಲಿ ಒಂದು ಭಾಗದಲ್ಲಿ 18 ಎಕರೆ, ಒಂದು ಭಾಗದಲ್ಲಿ 4 ಎಕರೆ, ಮತ್ತೊಂದು ಭಾಗದಲ್ಲಿ 33, ಇದಕ್ಕೆ ಒಟ್ಟು ಮತ್ತೊಂದು 19 ಎಕರೆ, ಈ ರೀತಿಯ ಗ್ರ್ಯಾಂಟ್ಗಳನ್ನ ಸರ್ಕಾರ ಅವ್ರಿಗೆ ಮಾಡಿಕೊಡುತ್ತೆ. ಒಂದು ಕ್ವಾರ್ಟರ್ಸಿಗೆ ಮತ್ತು ಫ್ಯಾಕ್ಟ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಏನು ಮಾಡಬೇಕಾಗತ್ತೆ, ಅದಕ್ಕೆ ಏನು ಜಾಗ ಬೇಕಾಗತ್ತೆ, ಒಂದು ಸುಮಾರು ಅಂದಾಜು ಒಂದು 50 ಎಕರೆಯಷ್ಟು ಜಾಗನ ಸರ್ಕಾರ ಅವರಿಗೆ ನೀವು ಫ್ಯಾಕ್ಟ್ರಿ ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಮಂಜೂರು ಮಾಡ್ತೀವಿ ಅಂತಕ್ಕಂಥ ಆಧಾರದ ಮೇಲೆ ಮಂಜೂರು ಮಾಡುತ್ತೆ. ಸರಿ, ಆಮೇಲೆ ಏನಾಗುತ್ತೆ, ಫ್ಯಾಕ್ಟ್ರಿ ಮಾಡಿದ್ರೆ ಶುಗರ್ನ ಯಾರು ಬೆಳೆದೇ ಇದ್ರೆ ಫ್ಯಾಕ್ಟ್ರಿಗೆ ಶುಗರ್ ಕೇನ್ ಬರ್ಬೇಕಲ್ವಾ, ಕಬ್ಬು ಬರ್ಬೇಕಲ್ವಾ, ಅದಕ್ಕೆ ಅಂದಾಜು ಒಂದು 1200 ಎಕರೆ ಲೀಸಿಗೆ ಕೊಡ್ತಾರೆ ಸರ್ಕಾರದವರು. 1200 ಎಕರೆ ಲೀಸಿಗೆ ಕೊಡ್ತಾರೆ, ಅದು ಒಂದು ಭಾಗ. ಆ ನಂತರದಲ್ಲಿ ಶುಗರ್ ಫ್ಯಾಕ್ಟ್ರಿಯವರು ನಾವು ಖಾಸಗಿಯಾಗಿ ನಾವು ಕೊಂಡ್ಕೊಂಡಿದೀವಿ ಅಂತ ಒಂದು 2008 ಎಕರೆನ ನಾವು ಕೊಂಡ್ಕೊಂಡಿದೀವಿ ಅಂತಕ್ಕಂಥದ್ದು ಅವರು ಹೇಳ್ತಾರೆ. ಬಟ್ ಅದಕ್ಕೆ ನಮ್ಮ ಹತ್ರ ದಾಖಲೆ ಇಲ್ಲ, ನಾವು ಅದನ್ನು ಸರ್ಚ್ ಮಾಡಿಸ್ತಾ ಇದ್ದೀನಿ ಈಗ. ಅವ್ರು ಕೊಂಡ್ಕೊಂಡಿದ್ದು ಯಾವ ಟೈಪ್ ಸೇಲ್ ಇದೆ, ಅವರು ನ್ಯಾಯಾಲಯದಲ್ಲಿ ಅದನ್ನು ಹೇಳಿದ್ದಾರೆ, ನಾವು ಕೊಂಡ್ಕೊಂಡಿದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ಸೇಲ್ ಡೀಡ್ ಆಗಲಿ ಅದಕ್ಕೆ ಪೂರಕವಾದ ದಾಖಲೆಗಳು ನಮ್ಮ ಹತ್ರ ಲಭ್ಯ ಇಲ್ಲ, ಅದನ್ನು ನಾವು ಪಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಇಲ್ಲಿ ಏನೇನಾಗುತ್ತೆ, ನಾನಾ ರೀತಿಯ ಕಾನೂನಿನ ಸಮಸ್ಯೆ ಉಂಟು. ಏನಂದ್ರೆ ಸುಮ್ಮನೆ ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡೋ ಬದಲಿಗೆ ಒಂದು ಗ್ರ್ಯಾಂಟ್ ಆಗಿರೋದು, ಸರ್ಕಾರದಿಂದ. ಇನ್ನೊಂದು ಲೀಸ್ ಮಾಡಿರ್ತಕ್ಕಂಥದ್ದು ಸರ್ಕಾರದಿಂದ. ಸರ್ಕಾರದಿಂದ ಲೀಸ್ ಮಾಡಿದ್ದಕ್ಕೆ ಅಬ್ಸಲ್ಯೂಟ್ ಗ್ರ್ಯಾಂಟ್ ಅಲ್ಲ, ಅದು ಅವರು ಕೊಂಡ್ಕೊಂಡಿರ್ತಕ್ಕಂಥ ಜಮೀನು. ಇದು ಒಂದು ಭಾಗ. ಇದರೊಳಗೆ ಅನೇಕ ಸಮಸ್ಯೆಗಳು ಏನಾಯ್ತು, 80ನೇ ಇಸ್ವಿನಲ್ಲಿ ಬಹಳ ದೊಡ್ಡ ಸಮಸ್ಯೆ ಉಂಟಾಗತ್ತೆ ಈ ಕಬ್ಬಿನ ಬೆಳೆಗಾರರು. ಏನಾಗುತ್ತೆ ಅಂದ್ರೆ, ನಾವು ಬೆಳೆದ ಬೆಲೆ ಕಬ್ಬಿಗೆ ಬೆಳೆಗೆ ಒಳ್ಳೆ ರೀತಿ ಬೆಲೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು. ಇನ್ನೊಂದು, 5, 6, 7 ದಿನ ಲಾರಿನ ತಗೊಂಬಂದು ಫ್ಯಾಕ್ಟ್ರಿ ಎದುರುಗಡೆ ನಿಲ್ಲಿಸುವಂಥದ್ದು. ಆದ್ರೆ ಇದರ ಕೆಪಾಸಿಟಿ ಕಡಿಮೆ ಆಗುತ್ತೆ ಅಂತ ಒಂದು ದುಡ್ಡು ಕೊಡದೆ ಇರತಕ್ಕಂಥದ್ದು, ಇದಕ್ಕೆ ಸ್ಟ್ರೈಕ್ ಮಾಡ್ತಾರೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘ ಹುಟ್ಟಾಕಿರೋದೇನಿದೆ ಅದು ಕಬ್ಬು ಬೆಳೆಗಾರರ ಸಂಘದ ಮೂಲಕನೇ ಆಗಿರ್ತಕ್ಕಂಥದ್ದು. ಆ ಕಬ್ಬು ಬೆಳೆಗಾರರ ಸಂಘದವ್ರು ಏನು ಹೋರಾಟ ಮಾಡ್ತಾರೆ ಹಾತಿ ವಿರುದ್ಧ ಆ ಸಂದರ್ಭದಲ್ಲಿ, ಅದು ನಂತರದಲ್ಲಿ ರೈತ ಸಂಘ ಆಗಿ ಅದು ಬೆಳೆದು ಬರೋದಕ್ಕೆ ಕಾರಣ ಆಗುತ್ತೆ. ಅದು ವಾಸ್ತವ, ಅದು ವಾಸ್ತವ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವರಿಗೆ ಕಬ್ಬು ಹಾಕೋದನ್ನ ನೀವು ನಮಗೆ ಒಳ್ಳೆ ರೀತಿಯ ಬೆಲೆ ಕೊಡದೇ ಇದ್ರೆ ನಾವು ಬೇರೆ ಕಡೆ ಹಾಕ್ತೀವಿ ಅಂತ ಬೇರೆ ಕಡೆ ಹಾಕಕ್ಕೆ ಶುರು ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ಆಗ ಅದು ಫ್ಯಾಕ್ಟ್ರಿ ನಷ್ಟಕ್ಕೊಳಗಾಗುತ್ತೆ, ಫ್ಯಾಕ್ಟ್ರಿಯವ್ರು ದುಡ್ಡು ಕೊಡೋದಿಲ್ಲ, ರೈತರಿಗೂ ಫ್ಯಾಕ್ಟ್ರಿಯವರಿಗೂ ಸ್ಟ್ರೈಕ್ ಆಗತ್ತೆ. ಈ ಘಟನೆಗಳ ಆಧಾರದ ಮೇಲೆ ನಂತರ ಏನಾಗುತ್ತೆ, ಫ್ಯಾಕ್ಟ್ರಿ ನಷ್ಟ ಆಗಿದೆ ಅಂತ ಹೇಳಿ ಅದು ಒಂದು 5-6 ವರ್ಷ ನಡೆಯೋದಿಲ್ಲ. ನಡ್ತಂದ್ರೆ ಆಮೇಲೆ ಅಟ್ಯಾಚ್ ಎಲ್ಲಿ ಬಾರೋ ಮಾಡಿದ್ರು, ಈ ಎಲ್ಲ ಲ್ಯಾಂಡ್ಸ್ ಆಧಾರದ ಮೇಲೆ ಬಾರೋ ಮಾಡಿದ್ರು, ಅದು ಅಟ್ಯಾಚ್ಮೆಂಟಿಗೆ ಬರುತ್ತೆ, ದುಡ್ಡು ಕೊಡೋದಿಲ್ಲ, ಕೋರ್ಟಲ್ಲಿ ಡಿಫೆಂಡ್ ಮಾಡ್ತಾರೆ, ನಂತರ ಅಟ್ಯಾಚ್ಮೆಂಟ್ ಬಿಫೋರ್ ಜಜ್ಮೆಂಟ್ ಆಗತ್ತೆ, ಲಿಕ್ವಿಡೇಟ್ ಆಗುತ್ತೆ. ಇದು ಒಂದು ಹಂತದ ಕತೆ, ಒಂದು ಹಂತದ. ಈಗ ನೆಕ್ಸ್ಟ್, ಈಗ ಒಂದು ಹಂತಕ್ಕೆ ಬಂದಲ್ಲಿ ಅಟ್ಯಾಚ್ಮೆಂಟ್ ಆದ ಮೇಲೆ ಏನಾಗುತ್ತೆ, ಅದು ಸುಪ್ರೀಂ ಕೋರ್ಟ್ ಅವರಿಗೆ ಹೋಗುತ್ತೆ. ಈಗ ಅವ್ರೇನ್ ಮಾಡಿದ್ದಾರೆ, ಅದನ್ನು ನಾವೆಲ್ಲ ದುಡ್ಡು ಕೊಟ್ಟು ಬಿಟ್ಟಿದ್ದೀವಿ, ದುಡ್ಡನ್ನ ಈಗ ಅವತ್ತಿನ 30 ರೂಪಾಯಿಗೆ ಇವತ್ತು 30 ಲಕ್ಷ. ಈಗ ಅವರು ಕಂದಾಯ ಬಾಕಿ ಏನಿತ್ತು, ಬ್ಯಾಂಕಿಗೆ ಏನ್ ಕೊಡ್ಬೇಕಾಗಿತ್ತು, ಅದನ್ನೆಲ್ಲ ನಾವು ಕಟ್ಬಿಟ್ಟಿದೀವಿ, ನಮ್ ಜಮೀನ್ ನಮಗ್ ಕೊಡಿ ಅಂತ ಕೇಳ್ತಕ್ಕಂಥ. ಇದು ಒಂದು ಜನರಲ್ ಆಗಿ ಇದನ್ನ ಕರೆಕ್ಟ್ ಆಗಿ ಹೇಳಕ್ ಹೋದ್ರೆ ತುಂಬಾ ಹೊತ್ಬೇಕಾಗುತ್ತೆ, ನಾನು ಶಾರ್ಟ್ ಅಲ್ಲಿ ಹೇಳ್ತೀನಿ ನಿಮಗೆ. ಇದು ಅವ್ರ ಪ್ರಶ್ನೆ. ಈಗ ಆ ಪ್ರಶ್ನೆ ಏನಾಗಿದೆ, ಚೂರು ಕೈಸ ನಾನು ಏನು ಮಾತಾಡ್ಬೇಡಿ, ನನ್ಗೆ ಡಿಸ್ಟರ್ಬ್ ಆಗುತ್ತೆ. ಅದು ಏನಾಗುತ್ತೆ ಅಂತ ಹೇಳಿ ವಾಸ್ತವದಲ್ಲಿ ಏನಾಗುತ್ತೆ ಅಂದ್ರೆ, ನಾನಾ ರೀತಿಯ ಪ್ರಾಬ್ಲಮ್ ಇದೆ. ಒಂದು, ಸರ್ಕಾರದವರಿಗೆ ಅಬ್ಸಲ್ಯೂಟ್ ಗ್ರಾಂಟ್ ಮಾಡಿದ್ದು ಒಂದು, ಲೀಸಿಗೆ ಅವರಿಗೆ ಹಕ್ಕಿದೆಯಾ, ಪೂರ್ಣ ಹಕ್ಕಿದೆಯಾ ಅವರಿಗೆ ಹರಾಜು ಮಾಡೋದಕ್ಕೆ ಅಥವಾ ವಾಪಸ್ ತಗೊಳಕ್ಕೆ ಅಂತ ಒಂದು. ಇನ್ನೊಂದು ಖಾಸಗಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇದಿಷ್ಟು ಒಂದು. ಸರ್ಕಾರದವರಿಗೆ ಯಾವ್ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ, ಜಮೀನು ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿದ್ದಾರೆ ಅಂದ್ರೆ ಗ್ರಾಂಟ್ ಮಾಡಿರ್ತಕ್ಕಂಥದ್ದು 1954ನೇ ಇಸ್ವಿನಲ್ಲಿ, 1955ನೇ ಇಸ್ವಿನಲ್ಲಿ, 1957ನೇ ಇಸ್ವಿನಲ್ಲಿ, 1962ನೇ ಇಸ್ವಿನಲ್ಲಿ, 1973ನೇ ಇಸ್ವಿನಲ್ಲಿ. ಈ 5 ವರ್ಷದಲ್ಲಿ ಈ ಲೀಸ್ ಡೀಡು, ಗ್ರ್ಯಾಂಟು ಇವನ್ನೆಲ್ಲ ಸರ್ಕಾರದವರು ಅವ್ರಿಗೆ ಮಾಡಿದ್ದಾರೆ.
ಮಾಡಿದ್ದಾರೆ. ಇದು ಒಂದು ಹಂತದ್ದು. ಈಗಿರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಈಗ ಅಂದ್ರೆ ಹೇಳಿದ್ರೆ ಇದು ಮದ್ರಾಸ್ ಹೈಕೋರ್ಟ್ನಲ್ಲಿ ಆದೇಶ ಆಗಿರ್ತಕ್ಕಂಥದ್ದು. ನಂತರ ಎಕ್ಸಿಕ್ಯೂಷನ್ಗೆ ಇಲ್ಲೊಂದು ರಿಟ್ ಹಾಕೊಂಡಿದ್ದಾರೆ ಬೆಂಗಳೂರಿನಲ್ಲಿ. ಇದು ಒಂದು ಹಂತದ್ದು. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಅದಕ್ಕೆ ತಮ್ಗೆ ಬಹಳ ಬೇಗ ನೆಟ್ಶೆಲ್ಲಲ್ಲಿ ಹೇಳ್ತೀನಿ ನಾನು, ನೆಟ್ಶೆಲ್ಲಲ್ಲಿ ಹೇಳ್ತೀನಿ. ಹೊಸೂಡಿನಲ್ಲಿ ಏನ್ ಬರುತ್ತೆ, ಬೆನವಳ್ಳಿ, ಅದಕ್ಕೆ ಸದಾ ಏನು ಹೊಳೆಬೆನ್ನೂರು, ಅಲ್ಲಿ ಏನಾಗಿದೆ ಅಂದ್ರೆ ಸುಮಾರು ಒಂದು 111ರಲ್ಲಿ ಹೊಳೆಬೆನ್ನೂರಲ್ಲಿ, ಅದು ಸದಾಶಿವಪುರ ಅಂತ ಏನ್ ಕರೀತಾರೆ ಲ್ಯಾಂಡ್, ಅಲ್ಲಿ ಏನಾಗಿದೆ ಅಂದ್ರೆ 166 ಜನರಿಗೆ ಗ್ರ್ಯಾಂಟ್ ಮಾಡಿದ್ದಾರೆ. ಗ್ರ್ಯಾಂಟ್ ಮಾಡಿದ್ದೇನು, ನಮ್ಮ ಸರ್ಕಾರದವರು 18ನೇ ಇಸ್ವಿನಲ್ಲಿ ಗ್ರ್ಯಾಂಟ್ ಮಾಡಿದ್ದಾರೆ. ಗ್ರ್ಯಾಂಟ್ ಮಾಡುವಾಗ ಏನ್ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ, ಸರಿ, ಅದು ಗ್ರ್ಯಾಂಟ್ ಮಾಡುವಾಗ ಇದು ಕೋರ್ಟಲ್ಲಿ ಇತ್ತು, ಡಿಸ್ಪ್ಯೂಟ್ ಕೋರ್ಟಲ್ಲಿ ಇತ್ತು. ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿಯವರು 18ರಲ್ಲಿ ಗ್ರ್ಯಾಂಟ್ ಮಾಡಿದ್ರು. ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿಯವರು ಏನ್ ಮಾಡಿದ್ರು, ಲ್ಯಾಂಡ್ ಗ್ರ್ಯಾಂಟ್ ಮಾಡುವಾಗ ಅದು ನ್ಯಾಯಾಲಯದಿದೆ ಅನ್ನೋದು ಗಮನಕ್ಕೆ ಬಂದಾಗ ಅಬ್ಸಲ್ಯೂಟ್ ಗ್ರ್ಯಾಂಟ್ ಮಾಡೋದಕ್ಕೆ ಸೆಕ್ರೆಟರಿ ಒಪ್ಪಲಿಲ್ಲ. ಅಧ್ಯಕ್ಷರು ಮತ್ತು ಸದಸ್ಯರು ಅದಕ್ಕೆ ಸಮ್ಮತಿ ಕೊಟ್ಟಿದ್ದಾರೆ, ಇದನ್ನ ಮಂಜೂರು ಮಾಡಬೇಕು ಅಂತ. ಸೆಕ್ರೆಟರಿ ತಹಶೀಲ್ದಾರ್ ಇರ್ತಾರೆ, ಅದೇ ಕಾನೂನಿನ ತೊಡಕಿದೆ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದನ್ನ ಮಾಡಕ್ ಬರೋದಿಲ್ಲ ಅಂತ ಅಂದ ತಕ್ಷಣ ರೈತರು ಅದಕ್ಕೆ ಅಪೀಲ್ ಹೋಗಿದ್ದಾರೆ. ಇವರು ಲ್ಯಾಂಡ್ ಗ್ರ್ಯಾಂಟ್ ಕೊಡಬೇಕು ಅಂತ ಇವ್ರದ್ದು, ಇದು ಕೊಡಕ್ ಬರೋದಿಲ್ಲ ಅಂತ ತಹಶೀಲ್ದಾರ್ದು ಗೌರ್ಮೆಂಟಿಗೆ ಅಪೀಲ್ ಹೋದಾಗ ಆ ಕೇಸ್ ಇನ್ನೂ ಪೂರ್ಣ ಇತ್ಯರ್ಥ ಆಗಿಲ್ಲ. ನಿಮ್ ಗಮನದಲ್ಲಿರಲಿ, that is pending before the high court is sir. ಅವರು ಹೋದಾಗ ಅದು ಒಂದ್ಸರಿ ವಾಪಸ್ ಬಂದಾಗ ನೀವು ಗ್ರ್ಯಾಂಟ್ ಸರ್ಟಿಫಿಕೇಟ್ ಕೊಡಿ ವಿತ್ ಎ ಕಂಡೀಷನ್ ಅಂತ, ಕಂಡೀಷನ್ ಮೇಲೆ ಆಧಾರದ ಮೇಲೆ ನೀವು ಹಕ್ಕುಪತ್ರ ವಿತರಣೆ ಮಾಡಿ ಅಂತಕ್ಕಂಥ ಮಾಡಿದ್ರು. ಹಕ್ಕುಪತ್ರ ಕೊಟ್ಟರು, ಹಕ್ಕುಪತ್ರ ಕಂಡೀಷನ್ ಮೇಲೆ. ಈಗ ಇರ್ತಕ್ಕಂಥದ್ದು ಏನಾಗುತ್ತೆ ಅಂದ್ರೆ, ಇವ್ರೇನು ಕೋರ್ಟಿಗೆ ಹೋಗಿದ್ದಾರೆ, ಇದ್ರೊಳಗೆ ಇವ್ರು ಕೋರ್ಟಿಗೆ ಹೋಗಿರ್ತಕ್ಕಂಥ ಕೇಸಲ್ಲಿ ಸುಮಾರು 700 ಎಕರೆ ಬರುತ್ತೆ. ಈ 700 ಎಕರೆ ಅದರೊಳಗೆ ಇದು ಕೂಡ ಸೇರ್ಕೊಂಡಿದೆ, ಸದಾಶಿವಪುರ ಕೂಡ ಸೇರ್ಕೊಂಡಿದೆ. ಅದು ನಮ್ಮ ಬಿಜೆಪಿಯವರಿಗೆ ಅದೊಂದು ಕಾಯಿಲೆ ಆಗಿದೆ, ಸುಳ್ಳು ಹೇಳೋದನ್ನ ಒಂದು ಕಾಯಿಲೆ ಮಾಡ್ಕೊಂಡಿದ್ದಾರೆ. ಯಾರು ಫೋನ್ ಮಾಡೋ ಅಗತ್ಯನೂ ಇಲ್ಲ. ಇದು ಅರ್ಥ ಮಾಡ್ಕೊಳ್ಳಿ, ಇದು ಒಂದ್ ರಿಟ್ಟಿಗೂ ಇನ್ನೊಂದು ರಿಟ್ಟಿಗೂ ಕ್ಲಾಶ್ ಇದೆ. ಇದ್ರೊಳಗೆ ಒಂದ್ರೊಳಗೆ ಮಂಜೂರು ಮಾಡ್ಬೇಕನ್ನೋದನ್ನ ಸ್ಟೇ ಕೊಟ್ಟಿದ್ದಾರೆ, ದಾಖಲೆಗಳನ್ನ ಚೇಂಜ್ ಮಾಡಬೇಡಿ ಅಂತ. ಇನ್ನೊಂದ್ರೊಳಗೆ ನೀವು ಪೊಸಿಷನ್ ಕೊಡಿ ಅಂತಕ್ಕಂಥದ್ದು. ಪೊಸಿಷನ್ ಕೊಡಿ ಅಂತ ಇವರು ಆರ್ಡರ್ ಶೀಟ್ ಸರಿ ಓದ್ಕೊಳ್ಳದೆ ಇದ್ರೆ ಏನಾಗುತ್ತೆ ಅಂದ್ರೆ, 12ನೇ ತಾರೀಕು ಒಳಗೆ ಎಲ್ಲರನ್ನು ಹೊರಗೆ ಹಾಕ್ಬಿಡ್ತಾರೆ ಅನ್ನೋದು ಏನಿದೆ, ಅದನ್ನ ಈ ಭಾಗದ ರೈತ ಬಾಂಧವರಿಗೆ ನಾನು ಹೇಳ್ತೇನೆ, ಈ ಪ್ರಪಂಚದ ಯಾರನ್ನೂ ಕೂಡ ಹೊರಗೆ ಹಾಕ್ಲಿಕ್ಕೆ ಈಗ ಆಗಲ್ಲ. ಸರ್ಕಾರ ಅವ್ರ ಪರವಾಗಿದೆ, ಸರ್ಕಾರ ರಕ್ಷಣೆ ಕೊಡುತ್ತೆ ಅಷ್ಟೂ ಜನರಿಗೂ. ಇವತ್ತಿನ ಕಾಂಗ್ರೆಸ್ ಸರ್ಕಾರ, ನಮ್ಮ ಜಿಲ್ಲಾ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಆ ರೈತರಿಗೆ ರಕ್ಷಣೆ ಕೊಡ್ತಾರೆ. ಇದ್ರ ಬಗ್ಗೆ ಬಹಳ ತಲೆ ಬಿಸಿ ಮಾಡ್ಕೋಬೇಕಾದ ಅಗತ್ಯ ಇಲ್ಲ. ಗೊತ್ತಾಗುತ್ತೆ ಆರ್ಡರ್ ಶೀಟ್ ನಲ್ಲಿ ಏನ್ ಇದೆ ಅಂತ ಹೇಳಿದ್ರೆ, ಯಾವತ್ತು ಕಾಪಿ ಆರ್ಡರ್ ತಗೊಳ್ತಾರೆ, ಆರ್ಡರ್ ಕಾಪಿಯನ್ನು ತಗೊಳ್ತಾರೆ, ಆ ಕಾಪಿ ತಗೊಂಡ್ ದಿನದಿಂದ 3 ತಿಂಗಳು ಟೈಮ್ ಇದೆ ಅಂತ ಕೊಟ್ಟಿದ್ದಾರೆ ತಹಶೀಲ್ದಾರ್ರಿಗೆ. ಆರ್ಡರ್ ಆಗಿರೋದು ಅಕ್ಟೋಬರ್ 12ನೇ ತಾರೀಕು. ನಾಡ್ದು 12ನೇ ತಾರೀಕಿಗೆ ಎಲ್ಲರನ್ನು ಎವಿಕ್ಷನ್ ಮಾಡ್ಬಿಡ್ತಾರೆ ಅಂತ ಒಂದು ಗುಲ್ ಎಬ್ಸ್ಬಿಟ್ಟಿದ್ದಾರೆ. ಹಾಗೆ ಬರಲ್ಲ ಅದು. ನಾನು ಆರ್ಡರ್ ಆದ ದಿನ ನಾನು ಅರ್ಜಿ ಹಾಕ್ತೀನಿ. ಇವತ್ತು ನನ್ನ ಜಜ್ಮೆಂಟ್ ಆಗುತ್ತೆ, ನಾನು ಇವತ್ತು ಕೋರ್ಟಿಗೆ ಅರ್ಜಿ ಹಾಕ್ತೀನಿ, ನನಗೆ ಕಾಪಿ ಕೊಡಿ ಅಂತ. ನನಗೆ 1 ತಿಂಗಳು ಬಿಟ್ಟು ಕೊಡ್ತಾರೆ ಕಾಪಿ. ನನಗೆ ಯಾವತ್ತು ಸರ್ವ್ ಆಗುತ್ತೆ ಕಾಪಿ, ಅಲ್ಲಿಂದ 3 ತಿಂಗಳು ಲೆಕ್ಕ. ಆರ್ಡರ್ ಆದ ದಿನದಿಂದ ಅಲ್ಲ, ಆರ್ಡರ್ ಆದ ದಿನದಿಂದ ನಾನು ಕಾಪಿ ತಗೊಳ್ಬೇಕು. ಕಾಪಿ ನನಗೆ ಯಾವತ್ತು ಕೊಡ್ತಾರೆ, ಆರ್ಡರ್ ಆದ ದಿನ ನಾನು ಅರ್ಜಿ ಹಾಕ್ಬೇಕು. ಯಾವತ್ತು ಹಾಕಿದ್ರು ಒಂದೊಂದು ದಿನ ಕಳ್ಕೊತಾ ಹೋಗುತ್ತೆ. ನಾನು ಲೇಟಾಗಿ ಹಾಕಿದ್ರೆ ಸ್ವಲ್ಪ ಅದು ಕಳ್ಕೊತಾ ಇರ್ತದೆ. ಅವತ್ತೇ ಹಾಕಿದ್ರೆ 1 ತಿಂಗಳು ಬಿಟ್ಟು ಅರ್ಜಿ ಹಾಕಿದ್ರೆ ಈಗ 12ನೇ ತಾರೀಕು ಎವಿಕ್ಷನ್ ಆಗುತ್ತೆ ಅನ್ನೋದು ಯಾವ ರೈತರಿಗೂ ಆತಂಕ ಬರೋದು ಬೇಡ. ಮಾಧ್ಯಮದ ಮೂಲಕ ನಾನು ಈ ಭಾಗದ ಜನರಿಗೆ ಹೇಳ್ತೇನೆ, ಅವರೆಲ್ಲರೂ ಯಾರೂ ಕೂಡ ಆತಂಕ ಪಡಬೇಕಾದ ಅಗತ್ಯ ಇಲ್ಲ. ಇನ್ನೊಂದು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಉಚ್ಚ ನ್ಯಾಯಾಲಯದ ಆದೇಶದಲ್ಲಿ ತಹಶೀಲ್ದಾರ್ ನಮಗೆ ವರದಿ ಕೊಡಿ ಅಂತ ಕೇಳಿದ್ದಾರೆ, ನೀವೇನ್ ಮಾಡಿದ್ದೀರಿ ಅಂತ. ಆದ್ರೆ ಇನ್ನೊಂದು ಪೆಂಡಿಂಗ್ ಇದೆ, ದಾಖಲೆಗಳನ್ನ ನೀವು ಬದಲಾವಣೆ ಮಾಡಬೇಡಿ ಅಂತಕ್ಕಂಥದ್ದು ಹೈಕೋರ್ಟ್ನಲ್ಲಿ ರೀತಿ ಇದೆ. ಇದೆರಡೂ ಕೂಡ ಒಂದಕ್ಕೆ ವಿರುದ್ಧ ಆಗುತ್ತೆ. ಅದಕ್ಕೆ ನಾನು ಇವತ್ತು DC ಅವರು ಕೂಡ ನಾನು ಮಾತಾಡಿದ್ದೀನಿ ಬೆಳಿಗ್ಗೆ, ನಾನು ಹೋಗ್ತಾ ಇದ್ದೀನಿ ಮೀಟ್ ಆದ ತಕ್ಷಣ. ಏನಾಗುತ್ತೆ ಅಂದ್ರೆ, ಉಚ್ಚ ನ್ಯಾಯಾಲಯದ 2 ಆದೇಶಗಳು ಒಂದರ ವಿರುದ್ಧ ಒಂದಿದ್ದಂಗಿದೆ. ಅದನ್ನ ನಾಲೆಜ್ ಅನ್ನ ನಾವು ಸರ್ಕಾರಕ್ಕೂ ತರಬೇಕು, ಎರಡೂ ನ್ಯಾಯಾಲಯಕ್ಕೂ ತರಬೇಕಾಗುತ್ತೆ, ಎರಡು ನ್ಯಾಯಾಲಯಕ್ಕೆ. ಆಮೇಲೆ ಇನ್ನೊಂದೇನಂದ್ರೆ, ಅಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥ ಪೆಟಿಷನ್ ಅಲ್ಲಿ ಇಲ್ಲಿ 166 ಜನರಿಗೆ ಈ ರೀತಿ ಸರ್ಕಾರದವ್ರು ಹಿಂದೆ ಮಂಜೂರು ಮಾಡಿದ್ದಾರೆ, ಅದು ಗಮನಕ್ಕಿಲ್ಲ, ಅದ್ರ ಮಾಹಿತಿಯನ್ನು ಕೊಟ್ಟಿಲ್ಲ. ಅದನ್ನ ನಾವು ಕೊಡಬೇಕು. That we are doing it. ಈಗೇನು ಲೀಸಲ್ಲಿ ಕಾನೂನಲ್ಲಿ ಯಾವ ರೀತಿ ಇಂಟರ್ಪ್ರಿಟೇಷನ್ ಬರುತ್ತೆ ಅಂದ್ರೆ, ಅಬ್ಸಲ್ಯೂಟ್ ಗ್ರಾಂಟಿಗೆ ಒಂದು interpretation, absolute grant granted in your favour, ಅದರದ್ದು interpretation of law is different. See, lease deed ಏನಿದೆ, ಲೀಸ್ ಏನಿದೆ, ನೀವು ಅದನ್ನ ಅಬ್ಸಲ್ಯೂಟ್ ಗ್ರಾಂಟ್ ಮಾಡಕ್ ಬರಲ್ಲ. He is not the owner for that unless it is granted to him. ಅದನ್ನ ಮಾಡಕ್ ಬರೋದಿಲ್ಲ. ಅವಾಗ ಏನಾಗುತ್ತೆ, interpretation of law is different from absolute grant and with respect to the lease deed. Suppose ಇವ್ರು ಲೀಸ್ ಡೀಡ್ ಅನ್ನು ತಗೊಂಡೋಗಿ ಅಲ್ಲಿ ಬ್ಯಾಂಕಿಗೆ ಕೊಟ್ಟಿದ್ರೆ ಅದ್ರ ಸ್ಟ್ಯಾಂಡಿಂಗೇ ಡಿಫ್ರೆಂಟ್ ಆಗುತ್ತೆ. ಅದ್ರ ಸ್ಟ್ಯಾಂಡಿಂಗ್ ಅದೆಲ್ಲದನ್ನು ಕೋರ್ಟ್ ಗಮನಕ್ಕೆ ತರಬೇಕಾದಂತ ಜವಾಬ್ದಾರಿ ಇದೆ. ಈಗ ನಮ್ಮಲ್ಲಿ ಇವರಿಗೆ ಅಡ್ವೊಕೇಟ್ ಇಲ್ಲಿ ಹಾಜರಾಗಿದ್ದಾರೆ. ಇವರಿಗೆ ನಾವು ಹೇಳಿದೀವಿ, ಅಡ್ವೊಕೇಟ್ ಜನರಲ್ ಜೊತೆಗೆ ಮಾತಾಡಿ ಇಬ್ಬರಿಗೂ ಕೂಡ ತಹಶೀಲ್ದಾರ್ ಪರವಾಗಿ ಸರ್ಕಾರಿ ವಕೀಲರೇ ಇರೋದು, DC ಪರವಾಗಿ ಕೂಡ ಸರ್ಕಾರಿ ವಕೀಲರು, ಎರಡೂ ಕೇಸ್ ಇದೆ. ಈ ಎರಡು ಪಿಟಿಷನ್ ಅನ್ನು ಒಟ್ಟಿಗೆ ಇಟ್ಟರೆ ಕನ್ಸಾಲಿಡೇಟ್ ಮಾಡಿ ನಂತರ ತೀರ್ಮಾನ ಆಗ್ತದೆ. ಅಲ್ಲಿವರೆಗೆ ಅದನ್ನ ಏನು ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಓವರ್ಲ್ಯಾಪಿಂಗ್ ಆಗುತ್ತೆ. ಈಗ ಒಂದು ಈ ಕೋರ್ಟಿಗೆ ಇಲ್ಲಿ ಈ ರೀತಿ ಆದೇಶ ಇದೆ ಅನ್ನೋದನ್ನ ಎರಡು ಒಂದೊಂದು ಕೋರ್ಟಿಗೂ ಕೂಡ ಸಪರೇಟ್ ಆರ್ಡರ್ ತಗೊಂಡೋಗಿ ನಾವು ಸಬ್ಮಿಟ್ ಮಾಡಿ ಅದನ್ನ ಹೇಳ್ಬೇಕಾಗತ್ತೆ ಥ್ರೂ ಅಡ್ವೊಕೇಟ್ಸ್. ಯಾಕಂದ್ರೆ ಇಲ್ಲಿ ಈಗ ಗೌರ್ಮೆಂಟ್ ನ ಡಿಫೆಂಡ್ ಮಾಡ್ತಕ್ಕಂಥ ಅಡ್ವೊಕೇಟ್ಸ್ ಕಾಮನ್ ಇರೋದಿಲ್ಲ, ಒಂದು 50 ಜನ ಇರ್ತಾರೆ. ಅಡ್ವೊಕೇಟ್ ಜನರಲ್ ಒಬ್ರು ಇದ್ರೆ ಕೆಳಗಡೆ 50 ಜನ ಇರ್ತಾರೆ. ಇವ್ರಿಗೆ ಕೊಟ್ಟಿರೋ ರಿಟ್ ಪಿಟಿಷನ್ ಡಾಕ್ಯುಮೆಂಟ್ಸ್ ಮಾಡಬೇಕು, ಒಂದೇ ರಿಟ್ ಪಿಟಿಷನ್ ಬರುವಂತದ್ದು ಮಾಡಬೇಕಾದಂತ ಕೆಲಸ ಇದೆ. That we are going to do it. ಅದರಿಂದ ರೈತರಿಗೆ ಯಾವುದೇ ರೀತಿಯ ಎವಿಕ್ಷನ್ ಆಗದಿದ್ದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ, ಸರ್ಕಾರ ಮಾಡೇ ಮಾಡುತ್ತೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಅಡ್ವೊಕೇಟ್ ಜನರಲ್ ಜೊತೆಗೂ ನಾವು ಮಾತಾಡ್ತೇವೆ ಮತ್ತು ಜಿಲ್ಲಾ ಮಂತ್ರಿಗಳು ಕೂಡ ಅದನ್ನ ಪೂರ್ಣ ಮಾಹಿತಿ ಇದೆ, ಅವರು ಮಾಹಿತಿ ಪಡ್ಕೊಂಡಿದ್ದಾರೆ, ನಮ್ಮ ಹತ್ರ ಪಡ್ಕೊಂಡಿದ್ದಾರೆ. ಮತ್ತೆ ಈ ಕೆಲವರು ಸುಮ್ಮನೆ ಸುಮ್ಮನೆ ಅಪಾದನೆ ಮಾಡ್ತಾರೆ. ಈಗ ಏನಾಗುತ್ತೆ ಅಂದ್ರೆ, ಈಗ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನೋದು ಒಂದು ರೀತಿನಲ್ಲಿ ಬಹಳ ಇದನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಜನರಲ್ ಎಲಿಗೇಷನ್ ಮಾಡ್ತಾ ಇದ್ದಾರೆ. ಜನರಲ್ ಎಲಿಗೇಷನ್ ಮಾಡಬಾರ್ದು, ಇದ್ರೊಳಗೆ 100% ಮಾಡಬಾರ್ದು. ಯಾರಾದ್ರೂ ವ್ಯವಹಾರ ಕೈ ಹಾಕಿದಾರೆ ಬಿಟ್ಟಿರೋದು ನಮ್ಗೆ ಅದ್ರ ಅಗತ್ಯ ಇಲ್ಲ, ನಮ್ಗೆ ಅದ್ರ ಅಗತ್ಯ ಇಲ್ಲ. ನಮಗೆ ಬೇಕಾಗಿರೋದು ರೈತರ ಹಿತ ರಕ್ಷಣೆ. ನಮ್ಮ ವ್ಯಾಪಾರಸ್ಥರನ್ನ ಕಟ್ಕೊಂಡು ನಾವು ಇದ್ರೊಳಗೆ ಏನಾಗ್ಬೇಕಾಗಿಲ್ಲ. ಯಾರ್ಯಾರು ರೈತರಿಗಿದೆ ಆ ರೈತರಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ, ನಮ್ಮ ಮೇಲಿದೆ. ಇಡೀ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ರೈತರ ಪರವಾಗಿ ನಿಲ್ಲುತ್ತೆ, ಸರ್ಕಾರನೂ ರೈತರ ಪರವಾಗಿ ನಿಲ್ಲುತ್ತೆ. ಯಾರನ್ನು ಹೊರಗೆ ಹಾಕಕ್ ಬಿಡೋದಿಲ್ಲ, ಯಾವ ರೈತರನ್ನು ಕೂಡ ಹೊರಗೆ ಹಾಕ್ಲಿಕ್ಕೆ ಬಿಡಲ್ಲ, ಬಿಡಕ್ ಸಾಧ್ಯ ಇಲ್ಲ.